ನಮಸ್ಕಾರ ಸ್ನೇಹಿತರೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಬಿ ಕಾಂ ಒಂದನೇ ಸೆಮಿಸ್ಟರ್ನ ಕನ್ನಡ ಪಠ್ಯ ಕುಮಾರವ್ಯಾಸ ಎಂಬ ಕವಿತೆಯನ್ನು ಕುರಿತು ಇಂದು ಚರ್ಚೆ ಮಾಡೋಣ. ಕವಿತೆಯ ವಿಶ್ಲೇಷಣೆಗೂ ಮುಂಚೆ ಕುಮಾರವ್ಯಾಸ ಮತ್ತು ಕುವೆಂಪು ಇಬ್ಬರು ಕನ್ನಡದ ಬಹಳ ಮುಖ್ಯ ಕವಿಗಳಲ್ಲಿ ಪ್ರಮುಖರಾದವರು. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಪಂಪನನ್ನು ಹೊರತುಪಡಿಸಿದರೆ ಕುಮಾರವ್ಯಾಸ ಬಹಳ ದೊಡ್ಡ ಕವಿ. ಆಧುನಿಕ ಸಂದರ್ಭದಲ್ಲಿ ಕುವೆಂಪು ಕೂಡ ಮಹಾಕವಿಗಳೇ ಆಗಿದ್ದಾರೆ. ಇಂಥ ಒಬ್ಬ ಮಹಾಕವಿ ತನ್ನ ಪೂರ್ವ ಕವಿಯೊಬ್ಬನನ್ನು ಸ್ಮರಣೆ ಮಾಡಿಕೊಳ್ತಾ ಇರುವ ಅಪರೂಪದ ಕವಿತೆ ಕುಮಾರವ್ಯಾಸ ಅನ್ನೋದು. ಕನ್ನಡದಲ್ಲೊಂದು ಮಾತಿದೆ, ರವಿ ಕಾಣದ್ದನ್ನು ಕವಿ ಕಾಣಬಲ್ಲ ಅಂತ. ಅಂದರೆ ಸಾಮಾನ್ಯರ ದೃಷ್ಟಿಗೆ ಗೋಚರವಾಗದ ಸಂಗತಿ, ಸೂರ್ಯನಿಗೂ ಕೂಡ ಅಗೋಚರವಾದ ಸಂಗತಿಗಳನ್ನು ಗ್ರಹಿಸುವ ಸಾಮರ್ಥ್ಯ ಕವಿಯಾದವನಿಗೆ ಇರುತ್ತೆ ಅನ್ನೋ ಮಾತಿದೆ. ಅಂತಹ ಕವಿ ತನ್ನ ಮುಂದೆ ಕಾಣುವ ಸನ್ನಿವೇಶಗಳನ್ನು, ಕಾಣದ ಸನ್ನಿವೇಶಗಳನ್ನು ಕೂಡ ಓದುಗರ ಕಣ್ಮುಂದೆ ಕಣ್ಣಿಗೆ ಕಟ್ಟಿದಂತೆ ಚಿತ್ರಿಸುವಂತಹ ಸಾಮರ್ಥ್ಯವನ್ನು ಪಡೆದಿರುತ್ತಾನೆ. ಕುವೆಂಪು ತಮ್ಮ ಈ ಕುಮಾರವ್ಯಾಸ ಎನ್ನುವ ಕವಿತೆಯಲ್ಲಿ ಕುಮಾರವ್ಯಾಸನ ಅಂತಹ ಚಿತ್ರಕ ಪ್ರತಿಭೆಯನ್ನು ಅದ್ಭುತವಾಗಿ ಕಟ್ಟಿ ಇಟ್ಟಿದ್ದಾರೆ. ಈ ಕವಿತೆಯನ್ನು ನೋಡೋಕ್ಕೆ ಮೊದಲು ಕುವೆಂಪು ಅವರ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ಳೋಣ. ಈ ಫೋಟೋದಲ್ಲಿರೋರು ಯಾರು ಅಂತ ನಿಮಗೆ ಗೊತ್ತಿರಬಹುದು, ರಾಷ್ಟ್ರಕವಿ ಕುವೆಂಪು ಅವರು. ಕುವೆಂಪು ಅನ್ನೋದು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರ ಕಾವ್ಯನಾಮ ಆಗಿತ್ತು. ಅವರ ಊರು, ತಂದೆ ಹೆಸರು ಮತ್ತು ತಮ್ಮ ಹೆಸರನ್ನು ಮೊದಲ ಅಕ್ಷರಗಳನ್ನು ಸಂಕ್ಷಿಪ್ತಗೊಳಿಸಿಕೊಂಡು ಕುವೆಂಪು ಅನ್ನುವ ಕಾವ್ಯನಾಮವನ್ನು ಪುಟ್ಟಪ್ಪನವರು ಇಟ್ಕೊಂಡಿದ್ದರು. ಇವರು ತಮ್ಮ ತಾಯಿಯ ಊರಾದ ಚಿಕ್ಕಮಗಳೂರಿನ ಕೊಪ್ಪ ತಾಲೂಕಿನ ಹಿರೇಕೂಡಿಗೆ ಅನ್ನುವ ಗ್ರಾಮದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜನಿಸ್ತಾರೆ. ನವೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಿಧನರಾಗ್ತಾರೆ. ಅವರ ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಕುವೆಂಪು ಅವರು ಕವಿಯಾಗಿ, ಲೇಖಕರಾಗಿ, ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ, ಕುಲಪತಿಗಳಾಗಿ ವಿಶಿಷ್ಟ ಸಾಧನೆಯನ್ನು ಮಾಡಿದ ಅಪರೂಪದ ವ್ಯಕ್ತಿಗಳಾಗಿದ್ದಾರೆ. ಅದರಲ್ಲೂ ನವೋದಯ ಸಂದರ್ಭದ ಬಹಳ ಮುಖ್ಯ ಕವಿಗಳಲ್ಲಿ ಕುವೆಂಪು ಕೂಡ ಒಬ್ಬರು. ಕವಿತೆ, ಸಣ್ಣ ಕತೆ, ಕಾದಂಬರಿ, ನಾಟಕ, ವಿಮರ್ಶೆ, ಆತ್ಮಕತೆ, ಜೀವನ ಚರಿತ್ರೆ, ಮಹಾಕಾವ್ಯ ಸೇರಿದಂತೆ ಆಧುನಿಕ ಸಂದರ್ಭದ ಬಹುತೇಕ ಎಲ್ಲ ಪ್ರಕಾರಗಳಲ್ಲೂ ಕೂಡ ಸಾಹಿತ್ಯ ರಚನೆ ಮಾಡಿದ ಹೆಗ್ಗಳಿಕೆ ಕುವೆಂಪು ಅವರಿಗೆ ಸಲ್ಲುತ್ತದೆ. ಪ್ರೇಮ, ದೇಶಪ್ರೇಮ, ಪ್ರಕೃತಿ ಪ್ರೇಮ, ಅಧ್ಯಾತ್ಮ ಮತ್ತು ವೈಚಾರಿಕತೆ ಅವರ ಒಟ್ಟು ಸಾಹಿತ್ಯದಲ್ಲಿ ಅಭಿವ್ಯಕ್ತಿಯಾದ ಪ್ರಮುಖ ಆಶಯಗಳು. ಯುಗದ ಕವಿ, ಜಗದ ಕವಿ, ರಸಋಷಿ, ವಿಶ್ವಮಾನವ ಕವಿ ಮತ್ತು ಕನ್ನಡದ ವರ್ಡ್ಸ್ವರ್ತ್ ಇವು ಕುವೆಂಪು ಅವರಿಗೆ ಇದ್ದ ಬಿರುದುಗಳಾಗಿದ್ದವು. ಶ್ರೀ ರಾಮಾಯಣ ದರ್ಶನಂ ಅನ್ನೋದು ಕುವೆಂಪು ಅವರ ಮಹಾಕಾವ್ಯ ಆಗಿತ್ತು. ಚಿತ್ರಾಂಗದ ಅವರ ಖಂಡಕಾವ್ಯ, ಕೊಳಲು, ಪಾಂಚಜನ್ಯ, ನವಿಲು, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪ್ರೇಮ ಕಾಶ್ಮೀರ, ಅಗ್ನಿಹಂಸ, ಕೃತ್ತಿಕೆ, ಪಕ್ಷಿಕಾಶಿ, ಅನಿಕೇತನ, ಜೇನಾಗುವ ಇವು ಕುವೆಂಪು ಅವರ ಪ್ರಮುಖ ಕವನ ಸಂಕಲನಗಳು. ಇವುಗಳಲ್ಲಿ ಪಾಂಚಜನ್ಯ ಕವನ ಸಂಕಲನವನ್ನು ತಾವು ನೆನಪಿಡಬೇಕು. ಯಾಕೆಂದರೆ ಈಗ ನಾವು ಅಧ್ಯಯನ ಮಾಡಲಿರುವ ಕುಮಾರವ್ಯಾಸ ಕವಿತೆಯು ಪಾಂಚಜನ್ಯ ಸಂಕಲನದ ಒಂದು ಕವಿತೆಯಾಗಿದೆ. ಅದೇ ರೀತಿ ಸನ್ಯಾಸಿ ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು ಕುವೆಂಪು ಅವರ ಕಥಾ ಸಂಕಲನಗಳು. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮಧು ಮದುಮಗಳು ಇವು ಅವರ ಕಾದಂಬರಿಗಳಾಗಿದ್ದವು. ಜಲಗಾರ, ಯಮನ ಸೋಲು, ಬಿರುಗಾಳಿ, ವಾಲ್ಮೀಕಿಯ ಭಾಗ್ಯ, ಮಹಾರಾತ್ರಿ, ಸ್ಮಶಾನ ಕುರುಕ್ಷೇತ್ರ, ರಕ್ತಾಕ್ಷಿ ಮತ್ತು ಬೆರಳ್ಗೆ ಕೊರಳ್ ಇವು ಕುವೆಂಪು ಅವರು ರಚಿಸಿರುವ ನಾಟಕಗಳು. ಅದೇ ರೀತಿ ತಪೋನಂದನ, ದ್ರೌಪದಿಯ ಶ್ರೀಮುಡಿ, ರಸೋವೈಸಹ, ಕಾವ್ಯವಿಹಾರ ಮತ್ತು ವಿಭೂತಿ ಪೂಜೆ ಇವು ಕುವೆಂಪು ಅವರು ರಚಿಸಿರುವ ವಿಮರ್ಶಾ ಕೃತಿಗಳು.
ಅದೇ ರೀತಿ ನೆನಪಿನ ದೋಣಿಯಲ್ಲಿ ಎನ್ನುವ ಆತ್ಮಕಥೆ, ಅಂದರೆ ತಮ್ಮ ಬಗ್ಗೆ ತಮ್ಮ ಜೀವನ ಚರಿತ್ರೆಯನ್ನು ತಾವೇ ನಿರೂಪಿಸಿರುವ ಕೃತಿಯಾದರೆ, ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸ ಇವು ಜೀವನ ಚರಿತ್ರೆ ಕೃತಿಗಳು. ಇವರ ಬಹಳ ಪ್ರಮುಖವಾದ ಒಂದೆರಡು ಕವಿತೆಗಳ ಸಾಲುಗಳು ಅಂದರೆ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ಬನ್ನಿ ಸೋದರರೇ ಬೇಗ ಬನ್ನಿ, ಉಳುವ ಯೋಗಿಯ ನೋಡಲ್ಲಿ ಅನ್ನುವ ರೈತಗೀತೆ, ದೇವರು ರುಜು ಮಾಡಿದನು ರಸವಶನಾಗುತ್ತ ಕವಿ ಅದ ನೋಡಿದನು, ಇವು ಕುವೆಂಪು ಅವರ ಬಹಳ ಪ್ರಮುಖವಾದ ಕವಿತೆಯ ಸಾಲುಗಳು. ಇಂತಹ ಬಹುಮುಖಿ ಸಾಹಿತ್ಯ ಸೇವೆಯನ್ನು ಸಲ್ಲಿಸಿದ ಕುವೆಂಪು ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ರಾಷ್ಟ್ರಕವಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನಾಡೋಜ ಪ್ರಶಸ್ತಿ, ಮೈಸೂರು, ಕರ್ನಾಟಕ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯಗಳಿಂದ ಗೌರವ ಡಿಲಿಟ್ ಪದವಿ ಹಾಗೂ ಅವರ ಒಂದು ನೂರ ಹದಿಮೂರನೇ ಜನ್ಮದಿನ ಎರಡು ಸಾವಿರ ಹದಿನೇಳರಲ್ಲಿ ನಡೆದ ಜನ್ಮದಿನಕ್ಕೆ ಗೂಗಲ್ ಕುವೆಂಪು ಅವರ ಭಾವಚಿತ್ರವನ್ನು ಪ್ರಕಟಿಸುವುದರ ಮೂಲಕ ಡೂಡಲನ್ನು ಅರ್ಪಿಸಿತ್ತು. ಇವು ಕುವೆಂಪು ಅವರಿಗೆ ಸಂದಿರುವ ಬಹಳ ಮುಖ್ಯವಾದ ಗೌರವಗಳು. ಇಂದಿನ ತರಗತಿಯಲ್ಲಿ ನಾವು ಕುವೆಂಪು ಅವರ ವೈಯಕ್ತಿಕ ಪರಿಚಯವನ್ನು, ಅವರ ಸಾಧನೆಗಳನ್ನು, ಪ್ರಶಸ್ತಿ ಬಿರುದುಗಳನ್ನು ನೋಡಿದ್ದೇವೆ. ಮುಂದಿನ ಅವಧಿಯಲ್ಲಿ ಕುವೆಂಪು ಕಣ್ಣಲ್ಲಿ ಕುಮಾರವ್ಯಾಸನ ಕಾವ್ಯ ಪ್ರತಿಭೆಯನ್ನು ನೋಡುವ ಪ್ರಯತ್ನವನ್ನು ಮಾಡೋಣ. ನಮಸ್ಕಾರ.